ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplus tv. ರಾಷ್ಟ್ರಪರ ಹಾಗೂ ಜನಹಿತದ ಈ ನಮ್ಮ ಅಭಿಯಾನವು ನಿಮ್ಮ ಸಹಕಾರದ ವಿನಃ ಮುಂದೆ ಸಾಗಲಾರದು. ದಯವಿಟ್ಟು ವಿಶ್ವಪ್ಲಸ್ ಟಿವಿಯ ಸಾಧಕರೆಲ್ಲ ನಮ್ಮ ಹೆಜ್ಜೆಗೆ ಶಕ್ತಿ ತುಂಬಿ ಮುನ್ನಡೆಸ ಬನ್ನಿರಿ. ಶ್ರೀ ಗುರುಭ್ಯೋ ನಮಃ. ಇಂದು ಕೃಷ್ಣ ಜನ್ಮಾಷ್ಟಮಿ, ಜಗತ್ತಿನ ನಿಯಾಮಕನ ಜನುಮದಿನ. ಈ ಪರ್ವಕಾಲದಲ್ಲಿ ನಾವೆಲ್ಲ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತತ್ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಎಂಬುವ ಮಂತ್ರವನ್ನು ಶ್ರದ್ಧೆಯಿಂದ ಅನುಸಂಧಾನದಿಂದ ಪಠಣ ಮಾಡಿ ಆಚರಣೆಗೆ ಅಣಿಗೊಳ್ಳೋಣ ಬನ್ನಿ ಭಗವದ್ಭಕ್ತರೆಲ್ಲರೂ. ನಮ್ಮ ಶ್ರೀಮದ್ ಆಚಾರ್ಯ ಮಧ್ವಾಚಾರ್ಯರು ಜಯಂತಿ ಕಲ್ಪ ನಿರ್ಣಯ ಎಂಬುದಾಗಿ ಪುಟ್ಟ ಕೃತಿಯನ್ನು ಶ್ರದ್ಧಾಲೋಕಕ್ಕೆ ಕೊಟ್ಟಿದ್ದಾರೆ. ಆಚರಣೆಗೆ ಸಂಬಂಧಿಸಿದಂತೆ ಹಲವು ವೈಶಿಷ್ಟ್ಯಗಳನ್ನು ಈ ಗ್ರಂಥದಲ್ಲಿ ಹೇಳಿದ್ದಾರೆ. ಅದರಲ್ಲೊಂದು ನಿಯಾಮಕ ಭಗವಂತನ ಕುರಿತಾದ ಮಂತ್ರಪಠಣದ ವಿಧಾನ ಇದೆ. ನಾವು ಬೇರೆ ಬೇರೆ ಸಂದರ್ಭಗಳಿಗೆ ಅನ್ವಯವಾಗುವಂತೆ ಆರು ಮಂತ್ರಗಳನ್ನು ಈ ಕೃಷ್ಣಾಷ್ಟಮಿ ಆಚರಣೆ ದಿನದಲ್ಲಿ ಪಠಿಸಲಿಕ್ಕಿದೆ ಅಂತ ಶ್ರೀಮದ್ ಆಚಾರ್ಯರು ಹೇಳಿಕೊಟ್ಟಿದ್ದಾರೆ. ಕೃಷ್ಣಾಷ್ಟಮಿಯಲ್ಲಿ ಉಪನಯನ ಸಂಸ್ಕಾರ ಆದವರು ಅಥವಾ ಉಪನಯನ ಸಂಸ್ಕಾರ ಆಗದವರು ಅಥವಾ ಆಚರಣೆಯಲ್ಲಿ ಬ್ರಾಹ್ಮಣ್ಯ ಒಪ್ಪುವವರು, ಹೀಗೆ ಎಲ್ಲರೂ ಈ ಆರು ಮಂತ್ರಗಳನ್ನು ಪಠಿಸಲಿಕ್ಕೆ ಅಡ್ಡಿ ಇಲ್ಲ. ಆದರೆ ಈ ಮಂತ್ರಗಳನ್ನು ಯಾಂತ್ರಿಕವಾಗಿ ಪಠಿಸುವುದು ಸಲ್ಲದು. ಆದಷ್ಟು ಶ್ರದ್ಧೆ, ಭಕ್ತಿ, ಮನಸ್ಸಿನಿಂದ ಅನುಸಂಧಾನದಿಂದ ಪಠಿಸಬೇಕಿದೆ. ಸರಿ, ಈ ಮಂತ್ರಗಳಿಗೂ ಕೃಷ್ಣನಿಗೂ ಕೃಷ್ಣಾಷ್ಟಮಿಗೂ ಏನು ಸಂಬಂಧ, ಯಾವ ನಂಟು ಅಂತ ನಮ್ಮಲ್ಲಿ ಚಿಂತನೆ ಎದುರಾಗಲೂಬಹುದು. ಹರಿಯ ಪ್ರೀತಿ ವಾತ್ಸಲ್ಯಕ್ಕೆ ಹತ್ತಿರವಾಗುವ ಬಯಸುವವರು ಸಾಧಕರೆಲ್ಲ ಕೃಷ್ಣೋತ್ಸವದ ಜನ್ಮಾಷ್ಟಮಿಗೆ ಸಂಬಂಧಿಸಿದಂತೆಯೇ ಈ ಆರು ಮಂತ್ರಗಳು ಇದ್ದಾವೆ. ಶ್ರೀಮದಾಚಾರ್ಯರು ಯಾತಕ್ಕಾಗಿ ಆ ಗ್ರಂಥದಲ್ಲಿ ಈ ಆರು ಸ್ತೋತ್ರಗಳನ್ನು ಸಂಗ್ರಹಿಸಿಟ್ಟಿದ್ದಾರೆ, ಅವುಗಳನ್ನು ಉಲ್ಲೇಖಿಸಿದ್ದಾರೆ, ಇದರ ಹಿನ್ನೆಲೆ ಏನು ಅಂತ ಅರಿತುಕೊಳ್ಳೋಣ, ಅದರ ಕುರಿತು ಆತ್ಮವಿಮರ್ಶೆ ಮಾಡಿಕೊಳ್ಳೋಣ ಬನ್ನಿ. ಆಗ ಮಾತ್ರ ವಿಶೇಷವಾಗಿ ಆ ಮಂತ್ರಗಳ ಪಠಣ ಪ್ರಭಾವವು ನಾವು ಪಠಿಸುವವರ ಬದುಕಿನಲ್ಲಿ ಸಕಾರಾತ್ಮಕತೆಯನ್ನ ತಂದಿಡುವಲ್ಲಿ ಅವಕಾಶವಾಗುತ್ತದೆ ಎಂಬುದು ಮನನವಾದೀತು.
ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ.
ಹರಿ ಕೃಷ್ಣ ಭಕ್ತಿಯ ಸಾಧಕರೇ, ನಾವು ಸಾತ್ವಿಕ ದೃಷ್ಟಿಯಿಂದ ಆ ಆರು ಮಂತ್ರಗಳನ್ನು ಸಾಧ್ಯವಿರುವಷ್ಟು ನಾವಿಲ್ಲಿ ಚಿಂತನೆ ಮಾಡೋಣ. ಮೊದಲು ಆ ಆರು ಮಂತ್ರಗಳನ್ನು ಒಮ್ಮೆ ಇಲ್ಲಿ ತಿಳಿದುಕೊಳ್ಳೋಣ.
ಅವುಗಳ ಆಂತರ್ಯ ದರ್ಶನ ಮಾಡುವ ಮೊದಲು ಕೃಷ್ಣನ ಕುರಿತಾದ ಆರು ಮಂತ್ರಗಳಲ್ಲಿ ಮೊದಲಿನದು ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ಎರಡನೆಯದ್ದು ಯಜ್ಞ ಯಜ್ಞಪತೆ ಯಜ್ಞೇಶ್ವರಾಯ ಯಜ್ಞ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ಮೂರನೆಯದ್ದು ವಿಶ್ವ ವಿಶ್ವಪತೆ ವಿಶ್ವೇದಾಯ ವಿಶ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ನಾಲ್ಕನೆಯ ಮಂತ್ರ ಹೀಗಿದೆ: ಸರ್ವಾಯ ಸರ್ವಪತೆ ಸರ್ವೇಶ್ವರಾಯ ಸರ್ವಸಂಭವಾಯ ಇತಿ ಗೋವಿಂದಾಯ ನಮೋ ನಮಃ. ಐದನೆಯದ್ದು ಧರ್ಮಾಯ ಧರ್ಮಪತೆ ಧರ್ಮೇಶ್ವರಾಯ ಧರ್ಮಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ಕಡೆಯ ಹಾಗೂ ಮೊದಲಿನ ಎರಡೂ ಸಂದರ್ಭಗಳಲ್ಲಿ ನಾವು ಈ ಕಡೆಯ ಮಂತ್ರವನ್ನು ಪಠಿಸುವ ಕ್ರಮ ಇರಬೇಕು. ಅದುವೇ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಾವು ಸಾತ್ವಿಕ ದೃಷ್ಟಿಯಿಂದ ಈ ಎಲ್ಲ ಮಂತ್ರಗಳನ್ನು ಅನುಸಂಧಾನ ಅರ್ಥಾತ್ ಪಠಣ ಮತ್ತು ಚಿಂತನೆ ಮಾಡೋಣ. ಕೃಷ್ಣಾಷ್ಟಮಿಯ ವಿಧಾನ ತಿಳಿಯೋಣ ಬನ್ನಿ. ಈ ಪರ್ವಕಾಲಕ್ಕೆ ಹರಿಪ್ರೀತಿಯ ಕೃಷ್ಣ ಭಕ್ತಿಯ ಸಾಧಕರು ಕೃಷ್ಣಾಷ್ಟಮಿ ದಿವಸ ಮೂರೂ ಸ್ನಾನ ಮಾಡಬೇಕಾಗಿದೆ. ಈ ಸ್ನಾನಗಳಲ್ಲಿ ಒಂದು ನಿತ್ಯ ಬೆಳಗಿನ ಸ್ನಾನ, ಮಧ್ಯಾಹ್ನದಲ್ಲಿ ಎರಡನೆಯ ಸ್ನಾನ ಮತ್ತು ಕೃಷ್ಣನು ಅವತಾರ ಮಾಡುವಂತಹ ಪರ್ವಕಾಲದ ಅಮೃತ ಘಳಿಗೆಯಲ್ಲಿ ಮೂರನೆಯ ಸ್ನಾನ. ಹೀಗೆ ಸ್ನಾನ ಮಾಡುವಾಗಲೆಲ್ಲ ಮೊದಲಿಗೆ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಎಂದು ಜಲಾಭಿಮಾನಿ ದೇವತೆಗಳನ್ನು ಆಹ್ವಾನಿಸಿಕೊಂಡು ಅಭ್ಯಂಗ ಮಾಡಬೇಕಿದೆ. ಈ ಅಭ್ಯಂಗದ ಸಮಾಪ್ತಿ ಘಟ್ಟದವರೆಗೂ ಮುಂದಿನ ಮಂತ್ರ ಪಠಿಸಬೇಕು. ಅದುವೇ ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಮಂತ್ರವಾಗಿದೆ. ನಮ್ಮ ಪುರುಷೋತ್ತಮ ಕೃಷ್ಣ ಗೋವಿಂದ ಎಂಬ ಅಂಕಿತ ನಾಮಕ್ಕೆ ಪಾತ್ರನಾದ ಭಗವಂತನಾಗಿದ್ದಾನೆ. ಶ್ರೀಹರಿ ಶ್ರೀಕೃಷ್ಣ ಪರಮಾತ್ಮ ಅಂದು ಗೋವರ್ಧನ ಪರ್ವತ ಉದ್ಧರಿಸುವ ಸಂದರ್ಭ. ಆ ಘಳಿಗೆಯಲ್ಲಿ ಸುರಭಿಯನ್ನು ಕರೆತಂದು ದೇವೇಂದ್ರನು ಕ್ಷೀರಾಭಿಷೇಕ ಜಲಾಭಿಷೇಕ ಮಾಡುವಾಗ ಕೃಷ್ಣನಿಗೆ ಗೋವಿಂದ ಅಂತ ಕರೆಯುತ್ತಾನೆ. ಅಭಿಷೇಕಗಳ ಅರ್ಪಣೆಯ ಸಂದರ್ಭದಲ್ಲಿ ಗೋವಿಂದ ಗೋವಿಂದ ಎಂದು ನಾಮಸ್ಮರಣೆ ಮಾಡಿದ್ದನ್ನು ಈ ದೇವೇಂದ್ರ ಎಂದು ನಾವಿಲ್ಲಿ ತಿಳಿಯಬೇಕಾಗಿದೆ. ದೇವತಾಪುರುಷ ಕೃಷ್ಣ ಯಾಕೆ ಗೋವಿಂದ? ಗೋ ಅಂದ್ರೆ ಏನು? ಶ್ರೀಮದಾಚಾರ್ಯರು ಕಲ್ಪನೆಗೆ ತಂದದ್ದು ಏನು ಅಂತ ಕಾಣಲು ಹೊರಟರೆ ಅದು ಹೀಗಿದೆ. ಗೋ ಅಂದರೆ ಮಾತು, ವಿಂದ ಎಂದರೆ ಸ್ವೀಕಾರ ಎಂಬ ಅರ್ಥ. ಗೋವಿಂದ ಹೆಸರಿನಲ್ಲಿ ಅಡಕವಾಗಿದೆ. ಅಂದ್ರೆ ನಮ್ಮೆಲ್ಲರ ಪ್ರಾರ್ಥನೆಯ ಮಾತು ಸ್ವೀಕಾರ ಮಾಡುವಾತ ಈ ಗೋವಿಂದ. ಹೀಗೆ ಸ್ವೀಕರಿಸುವ ಮತ್ತು ಉದ್ಧರಿಸುವ ಗುಣಗಳು ಆ ಪರಮಾತ್ಮನಲ್ಲಿ ಮಿಲಿತವಾಗಿವೆ. ಆದ್ದರಿಂದ ಪರಮಾತ್ಮ ಕೃಷ್ಣ ಗೋವಿಂದ ಅಂತ ಸರಿ. ಆದರೆ ಶ್ರೀ ಗೋವಿಂದ ಯಾತಕ್ಕಾಗಿ ಮತ್ತೆ ಅಂತ ಕೇಳಬಹುದು.
ಅಂತಹ ಪ್ರಶ್ನೆ ಸದ್ಭಕ್ತರಲ್ಲಿ ಉದ್ಭವವಾಗುತ್ತದೆ. ಅದು ಯಾತಕ್ಕಾಗಿ ಅಂತ ಹೇಳಿದ್ರೆ, ಶ್ರೀ ಗೋವಿಂದ ಅಂತಂದ್ರೆ ಐತರೂಪನಿಷತ್ತಿನಲ್ಲಿ ಶಿರಸ್ಸಿನ ನಿರ್ವಚನ ಮಾಡುವಾಗ ಸ್ತೋತ್ರಗಳು ಸೇರಿದಂತೆ ಇಂದ್ರಿಯಗಳ ಸಂಪತ್ತು ಶಿರಸ್ಸನ್ನೇ ಆಶ್ರಯಿಸಿದೆ. ಅಂದ್ರೆ ಮನುಷ್ಯನ ದೇಹದ ಸಂಪತ್ತೇ ಆಗಿರುವ ಎಲ್ಲ ಇಂದ್ರಿಯಗಳಿಗೆ ಸ್ವಾಮಿ ಕೃಷ್ಣ ಪರಮಾತ್ಮ. ಆದ್ದರಿಂದ ಆತನನ್ನು ಶ್ರೀ ಗೋವಿಂದ ಎಂಬುವ ಹೆಸರಿನಿಂದ ಅನುಸಂಧಾನ ಮಾಡ್ತಾರೆ. ಶ್ರೀ ಅಂದ್ರೆ ನಮ್ಮ ಚಲನ ವಲನವನ್ನೆಲ್ಲ ತನ್ನ ವಶದಲ್ಲಿ ಇಟ್ಟುಕೊಂಡವ. ಆದ್ದರಿಂದ ಶ್ರೀ ಗೋವಿಂದನಾಗ್ತಾನೆ ಶ್ರೀಕೃಷ್ಣ. ನಾವು ಮಾನವರು ಮಂತ್ರ ಹೇಳಿಕೊಳ್ತಾ ಯಾವ ಸ್ನಾನ ಕ್ರಿಯೆಯಲ್ಲಿ ತೊಡಗುತ್ತೇವೆಯೋ ಹಾಗೆ ಮಾಡಲು ಬೇಕಾದ ನಮ್ಮ ಅಷ್ಟೂ ಇಂದ್ರಿಯಗಳು ನಿನ್ನ ಅಧೀನವಾಗಿವೆ. ಆದ್ದರಿಂದ ಈ ನಮ್ಮ ಇಂದ್ರಿಯಗಳಿಂದ ಕೂಡಿರುವ ಗೋವಿಂದ, ನೀನು ಸ್ವಾಮಿಯಾಗಿ ಎಲ್ಲವನ್ನೂ ನಿನ್ನ ನಿಯಂತ್ರಣದಲ್ಲಿ ಇರಿಸಿಕೊಂಡಿದ್ದೀಯಾ ಎಂದು ಸ್ಮರಿಸಿಕೊಂಡು ಗೋವಿಂದಾಯ ಅಂತ ಹೇಳ್ತೀವಿ. ಇನ್ನು ನಮೋ ನಮಃ, ನಾವು ಹೀಗೆ ನಮೋ ನಮಃ ಅಂತ ಯಾತಕ್ಕಾಗಿ ಎರಡು ಬಾರಿ ಹೇಳ್ತೀವಿ ಅಂತ, ಯಾಕೆ ಹೀಗೆ ಉಚ್ಚಾರ ಮಾಡ್ತೀವಿ ಅಂತಂದ್ರೆ, ದೇವಲಿಪಿ ಸಂಸ್ಕೃತದಲ್ಲಿ ಎಲ್ಲ ಭಗವಂತ ರೂಪಗಳಿಗೆ ನಮಸ್ಕಾರ ಹೇಳುವುದು ಮೊದಲ ನಮೋ ಶಬ್ದದ ಮೂಲಕ. ಸರಿ, ಈಗ ಎರಡನೇ ಬಾರಿ ಯಾತಕ್ಕೆ ನಮಃ ಅಂತೀವಿ ಅಂತ ಹೇಳುವುದಾದ್ರೆ, ಆ ಎರಡನೆಯ ನಮೋ ಶಬ್ದ ಆತ್ಮನಿವೇದನೆಗೆ ಸಂಕೇತವಾಗಿರುತ್ತದೆ. ಸಾಧಕರ ಭಕ್ತಿಗೆ ಒಂಬತ್ತು ಮಜಲು, ಆ ಒಂಬತ್ತು ಮಜಲುಗಳಲ್ಲಿ ಬರುವ ಕಡೆಯ ಮಜಲೇ ಈ ಆತ್ಮನಿವೇದನೆ. ನಮ್ಮನ್ನು ನಾವು ಭಗವಂತನಿಗೆ ಅರ್ಪಿಸುವ ಪರಿ ಇದಾಗಿದೆ. ಇನ್ನೊಂದು ದಾಸ್ಯ, ಇಡೀಯದಾಗಿ ನಮ್ಮೆಲ್ಲರ ಶರೀರವು ಭಗವಂತನಿಗೆ ಅರ್ಪಿಸಿಕೊಳ್ಳುವ ವಿಧಾನ ಇದು. ಇದುವೇ ದಾಸ್ಯ. ಆದರೆ ಈ ಶರೀರದ ಒಳಗೆ ಇರುವ ಆತ್ಮನನ್ನು ಭಗವಂತನಿಗೆ ಅರ್ಪಣೆ ಮಾಡುವುದೇ ಆತ್ಮನಿವೇದನೆ. ಹಾಗಾದ್ರೆ ಈ ಭಕ್ತಿಯ ಎರಡೂ ಮಜಲುಗಳನ್ನು ಭಗವಂತನಿಗೆ ಅರ್ಪಿಸಲಿಕ್ಕಾಗಿ ನಾವು ಎರಡು ಸಲ ನಮೋ ನಮಃ ಅನ್ನುವ ರೂಢಿ. ಈ ಶರೀರ ಹಾಗೂ ಅಂತರ್ಯದಲ್ಲಿ ಇರುವಂತಹ ಸ್ವರೂಪ ಎರಡನ್ನೂ ನಿನಗೆ ಅರ್ಪಿಸುತ್ತಿದ್ದೇನೆ ಎಂಬುದರ ಸಂಕೇತವೇ ನಮೋ ನಮಃ. ನಾವು ಮನುಜರು ಯೋಚಿಸುವ ಗುರಿಯನ್ನು ಹೊಂದಲು ಇರುವ ಉಪಾಯವು ಈ ಮಂತ್ರದಲ್ಲಿ ಅಡಕವಾಗಿದೆ. ಅದುವೇ ಯೋಗ ಅನ್ನಿಸಿಕೊಳ್ಳುತ್ತದೆ. ಭಗವಂತನನ್ನು ಒಲಿಸಿಕೊಳ್ಳುವ ಮೊದಲ ಉಪಾಯವೇ ಭಕ್ತಿ ಮತ್ತು ಜ್ಞಾನವಾಗುತ್ತದೆ. ಹಾಗೆಂದು ಶ್ರೀಮದ್ ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ಭಕ್ತಿ, ಜ್ಞಾನ ಸೇರಿದಂತೆ ಎಲ್ಲವೂ ಆತನನ್ನೇ ಅವಲಂಬಿತವಾಗಿವೆ. ಅದಕ್ಕಾಗಿ ಶ್ರೀಕೃಷ್ಣನೇ ಯೋಗವಾಗ್ತಾನೆ. ಈ ಯೋಗ ಶಬ್ದವನ್ನು ಬಳಸಿಕೊಂಡು ನಾವು ಭಗವಂತನನ್ನು ಕರೆಯುತ್ತೇವೆ. ಇನ್ನು ತತ್ವಾಭಿಮಾನಿ ದೇವತೆಗಳು ಯೋಗೇಶ್ವರರು. ಇವರೆಲ್ಲರಿಗೆ ಶ್ರೇಷ್ಠನಾದವನೇ ಭಗವಂತ. ತತ್ವಾಭಿಮಾನಿ ದೇವತೆಗಳನ್ನು ನಿಯೋಜಿಸಿ ಅವರ ಮೂಲಕ ಭಕ್ತಿಯ ಜ್ಞಾನವನ್ನು ನಮ್ಮಲ್ಲಿ ನೆಲೆಯೂರಿಸಿಕೊಟ್ಟು ಭಕ್ತಿಯ ಕಲ್ಪನೆ ಕೊಟ್ಟಿದ್ದಾನೆ. ಈ ಭಕ್ತಿ ನಮ್ಮಲ್ಲಿ ಬರಲು ಆತನೇ ಕಾರಣಕರ್ತನು. ಈ ಭಕ್ತಿಯ ರಕ್ಷಿತಕ್ಕೂ ಸಮೃದ್ಧಿಗೂ ನೀನೇ ಕಾರಣ ಅಂಥ ಯೋಗಿಯಾದ ನಿನಗೆ ಇದೋ ಶ್ರೀ ಗೋವಿಂದ ನಮೋ ನಮಃ. ಕೃಷ್ಣಾಷ್ಟಮಿ ಅರ್ಘ್ಯಗೂ ಮುಂಚೆ ಪೂಜೆ ಆಗಬೇಕು. ಅಂಥ ಕೃಷ್ಣ ಪೂಜೆಯ ವೇಳೆ ಈ ಮಂತ್ರ ಯಜ್ಞ ಯಜ್ಞಪತೆ ಯಜ್ಞೇಶ್ವರಾಯ ಯಜ್ಞ ಸಂಭವಾಯ ಗೋವಿಂದಾಯ ನಮೋ ನಮಃ ಎಂಬುದಾಗಿ. ನಮ್ಮ ಈ ಪ್ರಾರ್ಥನೆ ಸ್ವೀಕಾರ ಮಾಡುವವ ನೀನೇ ಗೋವಿಂದ. ಈ ಪ್ರಾರ್ಥನೆ ಮಾಡುವಂತೆ ಆ ಮಾತನ್ನು ಕೊಟ್ಟವ ನೀ ಗೋವಿಂದ. ಯೋಗಾಯೋಗಪತೆ ಯಜ್ಞ ಯಜ್ಞಪತೆ ಅಂತ ಈ ಮಾತು ಹೇಳಬೇಕಾದ್ರೆ ನೀನು ನನ್ನ ನಾಲಗೆಯಲ್ಲಿ ಇಟ್ಟು ಆ ಮಾತನ್ನು ಹೊರಡಿಸಬೇಕಾದರೆ ಅದರಲ್ಲಿ ನೀನೇ ಇರುವಾತ. ಈ ಅಭಿಪ್ರಾಯದಲ್ಲಿ ಶ್ರೀ ಗೋವಿಂದಾಯ ನಿನಗೆ ನಮೋ ನಮಃ. ತಂದೆ ತಾಯಿ ಹಾಗೂ ಗುರುಗಳು ಹೀಗೆ ವಿಭಿನ್ನ ಪಾತ್ರಗಳಲ್ಲಿ ಬರುವ ಹಿರಿಯರಲ್ಲಿ ಯಾರಿಗೆ ಬೇಕಾದರೂ ನಾವು ಪೂಜೆ ಮಾಡಲು ಬಹುದು. ಆದರೆ ಆ ಎಲ್ಲ ಪೂಜೆಗಳು ಈ ಹೆಸರು ಮತ್ತು ಸ್ಥಾನಗಳ ದ್ವಾರದಿಂದ ಸಲ್ಲುವುದು ಆ ಭಗವಂತನಿಗೆ, ಹೃದಯದ ಗುಹೆಯಲ್ಲಿ ಇರುವ ಪರಮಾತ್ಮನಿಗೆ ಎಂದು ನಾವು ಅರಿತುಕೊಳ್ಳಬೇಕಾಗುತ್ತದೆ. ಯಜ್ಞ ಶಬ್ದದಿಂದ ಮುಖ್ಯವಾಗಿ ವಾಚ್ಯನಾದವನೇ ಪುರುಷೋತ್ತಮ ಶ್ರೀ ಗೋವಿಂದ. ಯಜ್ಞವನ್ನು ರಕ್ಷಣೆ ಮಾಡುವಾತ ಕೂಡ ಈ ಭಗವಂತ. ಯಜ್ಞಗಳಲ್ಲಿರುವ ಒಡೆಯರಿಗೂ ಕೂಡ ವರನಾದವನು ನೀನೇ. ಯಜ್ಞವನ್ನು ಉಂಟು ಮಾಡಿ ಅದಕ್ಕೆ ಸಮೃದ್ಧಿ ತರುವಾತ ನೀನು ಗೋವಿಂದ ನಮೋ ನಮಃ ನಿನಗೆ ಅಂತ ಪೂಜಾ ಕಾಲದಲ್ಲಿ ಹೇಳಬೇಕು ಈ ಮಂತ್ರ ಅಂತ ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಯಜ್ಞವನ್ನು ಅಗ್ನಿ ಮಾಧ್ಯಮ ಮತ್ತು ದೇವರ ಪೂಜಾ ವಿಧಾನದಿಂದಲೂ ನೆರವೇರಿಸಬಹುದಾಗಿದೆ. ಹಾಗೆ ಕೃಷ್ಣಾಷ್ಟಮಿ ಪ್ರಯುಕ್ತ ಮಾಡುವ ಪೂಜೆಯ ಕಾಲಕ್ಕೆ ಅನುಸಂಧಾನದೊಂದಿಗೆ ಈ ಮಂತ್ರ ಪಠಿಸಬೇಕಿದೆ. ಕೃಷ್ಣಾಷ್ಟಮಿ ಪೂಜಾ ಕೈಂಕರ್ಯಗಳೆಲ್ಲವನ್ನೂ ಪೂರೈಸಿ ನಿದ್ರಿಸಲು ಶಯನಕ್ಕೆ ಹೋಗುವ ಮೊದಲು ವಿಶ್ವ ವಿಶ್ವಪತೆ ವಿಶ್ವೇಶ್ವರಾಯ ವಿಶ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಎಂದು ಪಠಿಸಬೇಕಿದೆ. ವಿಶ್ವ ಎಂಬುದು ಭಗವಂತನ ಸ್ಥಾನ. ಅದು ನಮ್ಮೆಲ್ಲರ ಬಲಗಣ್ಣಿನ ತುದಿಯಲ್ಲಿ ಇರುವಂತಹ, ನಮಗೆ ಎಚ್ಚರಾವಸ್ಥೆಯನ್ನು ನೀಡುವಂತಹ ಭಗವದ್ರೂಪ ವಿಶ್ವ. ಗಣಪತಿಗೆ ಬಿಂಬರೂಪನಾಗಿ ಈ ವಿಶ್ವ ಇರುವಂಥದ್ದು. ಹಾಗಾಗಿ ಗಣಪತಿ ದೇವರು ವಿಶ್ವೋಪಾಸಕ ಅಂತ ಪ್ರಸಿದ್ಧಿ. ಮನುಷ್ಯನು ಮಲಗುವಾಗ ದೇಹದ ಯಾವ ಯಾವ ಭಾಗದಲ್ಲಿ ಭಗವಂತನು ಪ್ರವೇಶ ಮಾಡ್ತಾನೆ ಅಂತ ಆಚಾರ್ಯರು ಈ ಮಂತ್ರದಲ್ಲಿ ಕಲ್ಪನೆಗೆ ತಂದಿಟ್ಟಿದ್ದಾರೆ. ಮೊದಲು ತೇಜಸ್ ನಾಮಕನಾಗಿ ಕಂಠದಲ್ಲಿ ಪ್ರವೇಶವನ್ನು ಮಾಡ್ತಾನೆ. ಈ ಕಂಠದಲ್ಲಿದ್ದುಕೊಂಡು ಸ್ವಪ್ನ ಕೊಡ್ತಾನೆ, ಅದಕ್ಕಾಗಿ ಅವ ವಿಶ್ವ. ನಂತರದಲ್ಲಿ ಆತನು ಹೃದಯ ಪ್ರವೇಶ ಮಾಡ್ತಾನೆ. ಹೃದಯದಲ್ಲಿದ್ದುಕೊಂಡು ನಮಗೆ ನಿದ್ರೆಯನ್ನು ಕೊಡ್ತಾನೆ. ಇಲ್ಲಿ ಪ್ರಾಜ್ಞನಾಮಕನಾಗಿರುವುದರಿಂದ ಅವನು ಮತ್ತೆ ವಿಶ್ವ.
ಬಳಿಕ ಬೆಳಗಿನಲ್ಲಿ ಎಚ್ಚರವನ್ನು ಕೊಡ್ತಾನೆ. ಬಲಗಣ್ಣಿನ ತುದಿಯಲ್ಲಿ ಬಂದು ಎಚ್ಚರ ಕೊಟ್ಟು ಅಲ್ಲಿಯೂ ವಿಶ್ವನಾಗುತ್ತಾನೆ. ಹೀಗೆ ಪ್ರತಿಯೊಬ್ಬರ ದೇಹದ ಮೂರು ಭಾಗಗಳಲ್ಲಿ ಪ್ರವೇಶ ಮಾಡುವುದರಿಂದಾಗಿ ಈ ಮೂರು ಭಗವದ್ರೂಪಗಳಿಗೆ ವಿಶ್ವ ಎಂಬುವ ಹೆಸರು. ಅದುವೇ ಪ್ರಾಜ್ಞ, ತೇಜಸ್ಸು ಹಾಗೂ ವಿಶ್ವ, ಈ ಮೂರೂ ರೂಪಗಳು ಆಗಿವೆ. ಈ ಮಂತ್ರ ಪಠಿಸುವಾಗ ಭಗವಂತನ ಮೂರು ರೂಪಗಳ ನೆನಪು ಇರಲಿ ಎಂಬುದಾಗಿ ಹೇಳಿದ್ದಾರೆ ಶ್ರೀಮದ್ ಆಚಾರ್ಯರು. ಕೃಷ್ಣ ಜಯಂತಿಯ ಪಾರಣೆಯ ಬೆಳಗಿನಲ್ಲಿ ಸರ್ವಾಯ ಸರ್ವಪತೆ ಸರ್ವೇಶ್ವರಾಯ ಸರ್ವಸಂಭವಾಯ ಇತಿ ಗೋವಿಂದಾಯ ನಮೋ ನಮಃ ಎಂಬ ಮಂತ್ರ ಹೇಳಬೇಕಾಗಿದೆ. ಭಗವದ್ಗೀತೆಯಲ್ಲಿ ಅರ್ಜುನ ಹೇಳಿದಂತೆ ಸರ್ವ ಅಂದರೆ ಎಲ್ಲವನ್ನೂ ವ್ಯಾಪಿಸಿರುವುದರಿಂದ ಭಗವಂತನಿಗೆ ಸರ್ವ ಅಂತ ಕರೆಯುವುದುಂಟು. ಭೋಜನಕ್ಕೂ ಸರ್ವಶಬ್ದಕ್ಕೂ ಏನು ಸಂಬಂಧ? ಐದು ಆಹುತಿಗಳು ನಮ್ಮ ಮೂಲಕ ಬರುವಂತೆ ಮಾಡಿ ಅದನ್ನು ಎಲ್ಲ ದೇವತೆಗಳಿಗೆ ಮುಟ್ಟಿಸಿ ಎಲ್ಲರೂ ಅಂದರೆ ಬ್ರಹ್ಮಾಂಡದ ದೇವತೆಗಳೆಲ್ಲ ತೃಪ್ತರಾಗುವಂತೆ ಮಾಡುವಾತ ಈ ಭಗವಂತ. ಆದ್ದರಿಂದ ಆತನು ಸರ್ವ ಎಂದು ಹೇಳುವುದ ಉಂಟು. ಆದ್ದರಿಂದ ಧರ್ಮಾಯ ಧರ್ಮಪತೆ ಧರ್ಮೇಶ್ವರಾಯ ಧರ್ಮ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ನಮ್ಮ ಧರ್ಮದ ವ್ಯವಸ್ಥೆ ಪೂರ್ಣವಾಗಿ ಅವಲಂಬಿಸಿರುವುದು ಈ ಭಗವಂತನನ್ನೇ. ಅದಕ್ಕಾಗಿ ಈ ಸ್ತೋತ್ರವನ್ನು ಕೃಷ್ಣಾಷ್ಟಮಿಯಲ್ಲಿ ಹೇಳಿಕೊಳ್ಳುವುದು ಮುಖ್ಯವಾಗಿದೆ. ನಮ್ಮ ಧರ್ಮಾಧರ್ಮಕ್ಕೆ ಭಗವಂತನ ಪ್ರೀತಿಯೇ ಆಧಾರ, ಮೂಲಾಧಾರ ಭಗವಂತ. ಆದ್ದರಿಂದ ಆತನನ್ನು ಧರ್ಮ ಎಂದು ಕರೆಯುವುದುಂಟು. ಶ್ರೀಮದ್ ಆಚಾರ್ಯರು ಕಲ್ಪನೆಗೆ ತಂದಿಟ್ಟ ಈ ಆರು ಸ್ತೋತ್ರಗಳನ್ನು ಅನುಸಂಧಾನ ಮಾಡಿ ಕೃಷ್ಣನಿಗೆ ಪ್ರೀತಿ ಪಾತ್ರರಾಗೋಣ, ಪ್ರೀತಿ ಪಾತ್ರರಾಗೋಣ. ಪ್ರಿಯತಾಂ ಪ್ರೀತೆ ಪ್ರಭೋ ಶ್ರೀ ಹರೇ ಕೃಷ್ಣಾಯ ಗೋವಿಂದಾಯ ಕೃಷ್ಣಾಯ ನಮಃ. ಕೃಷ್ಣಾರ್ಪಣಮಸ್ತು. Cultural desk, Vishwaplus T V.